ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಸ್ಟೇಡಿಯಂನಲ್ಲಿ ನಡೆದ ಮುಂಬೈ ವಿರುದ್ಧದ ಪಂದ್ಯದಲ್ಲಿ Sunrisers Hyderabad ತಂಡ ಐಪಿಎಲ್ ಇತಿಹಾಸದಲ್ಲೇ ಅತ್ಯಧಿಕ ರನ್ ಕಲೆ ಹಾಕಿ ಮುಂಬೈ ತಂಡವನ್ನ ಮೂವತ್ತೊಂದು ರನ್ಗಳಿಂದ ಸೋಲಿಸಿದೆ. ಈ ಮೂಲಕ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಹೆಸರಿನಲ್ಲಿದ್ದ ದಾಖಲೆಯನ್ನ ಹೈದರಾಬಾದ್ ಟೀಮ್ ಬ್ರೇಕ್ ಮಾಡಿದೆ. ಟಾಸ್ ಗೆದ್ದ Mumbai Indians captain Hardik Pandya bowling select ಮಾಡಿಕೊಂಡಿದ್ದು ಅಕ್ಷರಶಃ ಪ್ಲಾನ್ ಎಲ್ಲ ತಲೆಕೆಳಕಾದಂತಾಯಿತು. Sunrisers Hyderabad ಮೊದಲು ಬ್ಯಾಟಿಂಗ್ ಮಾಡಿ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಇನ್ನೂರ ಎಪ್ಪತ್ತೆಂಟು ರನ್ಗಳ ಬೃಹತ್ ಟಾರ್ಗೆಟ್ ಅನ್ನ ಮುಂಬೈಗೆ ಕೊಡ್ತು. ಬ್ಯಾಟಿಂಗ್ ಮಾಡೋದಕ್ಕೆ ಕ್ರೀಸ್ಗೆ ಬಂದ ಹೈದರಾಬಾದ್ ತಂಡದ ಬ್ಯಾಟ್ಸ್ಮನ್ಗಳು ಬೆಂಕಿ ಬ್ಯಾಟಿಂಗ್ ಮಾಡಿದ್ರು. Mumbai Indians ಬೌಲರ್ಗಳನ್ನ ಬೆಂಡೆತ್ತಿದ Travis Head ಭರ್ಜರಿ ಬ್ಯಾಟಿಂಗ್ ಮಾಡಿದ್ರು. ಅರವತ್ನಾಲ್ಕು ರನ್ ಗಳಿಸಿ ದಾಖಲೆ ಬರೆದ್ರು. ಟ್ರಾವಿಸ್ ಹೆಡ್ಗೆ ಸಾಥ್ ಕೊಟ್ಟ Abhiskek Sharma ಹದಿನಾರು ಬಾಲ್ನಲ್ಲೇ ಅರ್ಧ ಶತಕ ಸಿಡಿಸಿದ್ರು. ಇಪ್ಪತ್ಮೂರು ಬಾಲ್ನಲ್ಲಿ ಏಳು ಸಿಕ್ಸರ್, ಮೂರು ಫೋರ್ ಸಮೇತ ಅರವತ್ಮೂರು ರನ್ ಚಚ್ಚಿ ಔಟ್ ಆದ್ರು. ಇನ್ನು ಏಡನ್ ಮಾರ್ಕ್ರಮ್, Heinrich Klassen ಕೂಡ ಭರ್ಜರಿ ಬ್ಯಾಟಿಂಗ್ ಮಾಡಿದ್ರು. Heinrich Klassen ಅಂತೂ ರೌದ್ರಾವತಾರ ತಾಳಿದ್ರು. ಮೂವತ್ನಾಲ್ಕು ಎಸೆತಗಳಲ್ಲಿ ನಾಲ್ಕು ಫೋರ್, ಏಳು ಅಮೋಘ ಸಿಕ್ಸರ್ನಿಂದ ಎಂಬತ್ತು ರನ್ ಚಚ್ಚಿದ್ರು. ಇನ್ನು ಮಾರ್ಕ್ರಮ್ ಕೂಡ ಇಪ್ಪತ್ತೆಂಟು ಎಸೆತಗಳಲ್ಲಿ ನಲವತ್ತೆರಡು ರನ್ ಕಲೆ ಹಾಕಿದ್ರು. ಇದರಿಂದ ಹೈದರಾಬಾದ್ ತಂಡ ಇಪ್ಪತ್ತು ಓವರ್ಗಳಲ್ಲಿ ಮೂರು ವಿಕೆಟ್ ನಷ್ಟಕ್ಕೆ ಇನ್ನೂರ ಎಪ್ಪತ್ತೆಂಟು ರನ್ಗಳ ದೊಡ್ಡ ಮೊತ್ತದ ಟಾರ್ಗೆಟ್ ಅನ್ನ ಕೊಡ್ತು. ಹಾರ್ದಿಕ್ ಕ್ಯಾಪ್ಟನ್ಸಿಯಿಂದಾನೇ ಹೀಗಾಗಿದೆ ಅನ್ನೋ ಮಾತುಗಳು ಕೂಡ ಕೇಳಿಬಂದಿದೆ. ಯಾರಿಗೆ ಬೌಲಿಂಗ್ ಕೊಟ್ಟರು, ಹೇಗೆ ಫೀಲ್ಡ್ ಸೆಟ್ ಮಾಡಿದ್ರು ಕೂಡ ಹಾರ್ದಿಕ್ ಫೋರ್ ಸಿಕ್ಸರ್ಗಳನ್ನ ತಡೆಯೋದಕ್ಕಾಗ್ಲಿಲ್ಲ. ಈ ಸಂದರ್ಭದಲ್ಲಿ ಏನ್ ಮಾಡಬೇಕು ಅಂತ ತೋಚದೆ ರೋಹಿತ್ ಮೊರೆ ಕೂಡ ಹೋದ್ರು. ಎರಡ್ ಸಾವಿರದ ಹದಿಮೂರರಲ್ಲಿ ಆರ್ಸಿಬಿ ತಂಡ ಪುಣೆ ವಾರಿಯರ್ಸ್ ವಿರುದ್ಧ ಐದು ವಿಕೆಟ್ಗಳಿಗೆ ಇನ್ನೂರ ಅರವತ್ಮೂರು ರನ್ಗಳನ್ನು ಗಳಿಸಿರೋದು ಇದುವರೆಗೆ ಐಪಿಎಲ್ನಲ್ಲಿ ಅತ್ಯಧಿಕ ರನ್ ಅಂತ ಅನ್ನಿಸ್ಕೊಂಡಿತ್ತು. ಆದರೆ ಈ ಸಲ ಆರ್ಸಿಬಿ ದಾಖಲೆಯನ್ನ ಬ್ರೇಕ್ ಮಾಡಿದ ಹೈದರಾಬಾದ್ ಇನ್ನೂರ ಎಪ್ಪತ್ತೇಳು ರನ್ಗಳನ್ನ ಬಾರಿಸಿ ದಾಖಲೆ ಬರೆದಿದೆ. ಮೂರನೇ ಸ್ಥಾನದಲ್ಲಿ ಲಕ್ನೋ ಇದ್ದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇನ್ನೂರ ಐವತ್ತಾರು ರನ್ಗಳನ್ನು ಗಳಿಸಿದೆ. ನಾಲ್ಕನೇ ಸ್ಥಾನದಲ್ಲಿ ಮತ್ತೆ ಆರ್ಸಿಬಿ ಇದ್ದು ಎರಡ್ ಸಾವಿರದ ಹದಿನಾರರಲ್ಲಿ ಇನ್ನೂರ ನಲವತ್ತೆಂಟು ರನ್ಗಳನ್ನ ಕಲೆ ಹಾಕಿದೆ. ಈಗ ಇದೆಲ್ಲ ದಾಖಲೆಗಳನ್ನ ಎಸ್ಆರ್ಎಚ್ ಟೀಮ್ ಬ್ರೇಕ್ ಮಾಡಿ ಐಪಿಎಲ್ ಇತಿಹಾಸದಲ್ಲೇ ದೊಡ್ಡ ದಾಖಲೆಯೊಂದನ್ನ ತನ್ನ ಹೆಸರಿಗೆ ಬರೆದುಕೊಂಡಿದೆ.